ಎಲ್ಲರಿಗೆ ನಮಸ್ಕಾರಗಳು. ನಾನು ಈಶ್ವರ್ ಖಂಡ್ರೆ, ಅರಣ್ಯ ಪರಿಸರ ಮತ್ತು ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವ ಮಾತನಾಡುತ್ತಿದ್ದೇನೆ. ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೆ ಒಂದು ಅತ್ಯಂತ ಸಿಹಿಯಾದಂತಹ ಒಂದು ಸುದ್ದಿಯನ್ನು ಕೊಡ್ತಾ ಇದ್ದೇನೆ. ಇದೇ ಬರುವ 17, 18 ಮತ್ತು 19ನೇ ಜನವರಿ ಎಂದು ನಮ್ಮ ಕರ್ನಾಟಕ ಪಶು ವೈದ್ಯಕೀಯ ಪಶು ಹಾಗೂ ಮೀನುಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ವತಿಯಿಂದ ಜಾನುವಾರು ಕುಕ್ಕುಟ ಮತ್ತು ಮತ್ಸ್ಯ ಮೇಳ 2025ನ್ನ ಒಂದು ದೊಡ್ಡ ಪ್ರಮಾಣದ ಮೇಳವನ್ನು ಆಯೋಜಿಸಲಾಗಿದೆ. ಈ ಮೇಳದಲ್ಲಿ ರಾಜ್ಯದಾದ್ಯಂತ ಇರುವಂತಹ ಅನೇಕ ಜನ ಈ ಮೀನುಗಾರಿಕೆ ಬಗ್ಗೆ, ಕೋಳಿ ಸಾಕಾಣಿಕೆ ಬಗ್ಗೆ, ಜಾನುವಾರುಗಳ ಬಗ್ಗೆ ತಜ್ಞರೇನಿದ್ದಾರೆ ಅವರೆಲ್ಲರೂ ಈ ಮೇಳದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇವತ್ತು ರೈತರ ಆದಾಯ ದುಪ್ಪಟ್ಟಾಗಬೇಕು, ರೈತರಿಗೆ ಇನ್ನು ಹೆಚ್ಚಿನ ಒಂದು ಲಾಭದಾಯಕವಾದಂತ ಒಂದು ಕೋಳಿ ಸಾಕಾಣಿಕೆ ಇರ್ಬೋದು, ಮೀನುಗಾರಿಕೆ ಮಾಡುವಂಥದ್ದಿರ್ಬೋದು, ಅಥವಾ ಹಾಲು ಉತ್ಪಾದನೆ ಮಾಡುವಂಥದ್ದಿರ್ಬೋದು, ಜಾನುವಾರುಗಳ ಸಂರಕ್ಷಣೆ ಮಾಡುವಂಥದ್ದು ಇರ್ಬೋದು, ಈ ಎಲ್ಲ ವಿಷಯಗಳ ಬಗ್ಗೆ ಅನೇಕ ರೀತಿಯ ಕಾರ್ಯಾಗಾರಗಳು ಈ ಒಂದು ಇವತ್ತು ಮೇಳದಲ್ಲಿ ನಡೆಯುತ್ತಲಿವೆ. ಇದರ ಲಾಭ ತಾವೆಲ್ಲ ಪಡೆದುಕೊಳ್ಳಬೇಕು ಮತ್ತು ರೈತರಿಗೆ ಇದರಿಂದ ಲಾಭದಾಯಕ ಆಗಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಈ ಕರ್ನಾಟಕ ಪಶು ವೈದ್ಯಕೀಯ ಪಶು ಹಾಗೂ ಮೀನುಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದ ವತಿಯಿಂದ ಈ 3 ದಿವಸದ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಅದಕ್ಕೆ ದಯವಿಟ್ಟು ತಾವೆಲ್ಲರೂ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಮೇಳದಲ್ಲಿ ಭಾಗವಹಿಸಿ ಮೇಳವನ್ನು ಯಶಸ್ವಿಗೊಳಿಸಬೇಕು, ತಾವು ಇದರಿಂದ ಲಾಭ ಪಡಿಬೇಕು ಅಂತ ಹೇಳಿ ತಮ್ಮೆಲ್ಲರಿಗೆ ನಾನು ಕಳಕಳಿಯ ವಿನಂತಿಯನ್ನು ಮಾಡುತ್ತೇನೆ. ಬನ್ನಿ, ಭಾಗವಹಿಸಿ, ಈ ಮೇಳವನ್ನು ಯಶಸ್ವಿಗೊಳಿಸಿ. ಧನ್ಯವಾದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಆತ್ಮೀಯ ರೈತ ಬಾಂಧವರೇ, ಪಶು ವೈದ್ಯಕೀಯ ವಿಶ್ವವಿದ್ಯಾಲಯದ ವತಿಯಿಂದ ಜನವರಿ 17, 18, 19ರಂದು ಬೃಹತ್ ಪಶು ಮೇಳ ಜರುಗ್ತಾ ಇದೆ. ನಾವೆಲ್ಲ ರೀತಿಯಿಂದ ಮೀನು ಸಾಕಾಣಿಕೆ ಬಗ್ಗೆ, ಕೃಷಿ ಯಂತ್ರಗಳ ಬಗ್ಗೆ ವಿವಿಧ ಜ್ಞಾನವನ್ನ ಅಲ್ಲಿ ಸಿಗ್ತಾ ಇದೆ. ಆದ್ರಿಂದ ಎಲ್ಲಾ ರೈತ ಬಾಂಧವರು ತಮ್ಮ ಪಶುಗಳನ್ನ ಪ್ರದರ್ಶನ ಎಲ್ಲವೂ ಅಲ್ಲಿ ನಡೀತಾ ಇದೆ. ಆ ದೃಷ್ಟಿಯಿಂದ ತಾವೆಲ್ಲರೂ ಆ ಪಶು ಮೇಳವನ್ನ ವೀಕ್ಷಿಸಲಿಕ್ಕೆ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅದರ ಪ್ರಯೋಜನವನ್ನ ಪಡೆಯಬೇಕು. ಯಾಕಂದ್ರೆ ನಾನಾ ಕಡೆಯಿಂದ ಅಲ್ಲಿ ಜಾನುವಾರುಗಳು, ಮೀನುಗಳು, ಕೋಳಿಗಳು ಇಂಥ ಶ್ವಾನ ಪ್ರಿಯರಿಗೂ ಅಲ್ಲಿ ಅವಕಾಶ ಇದೆ. ಈ ರೀತಿಯಾಗಿ ಎಲ್ಲಾ ರಂಗದಲ್ಲಿ ಆಸಕ್ತಿ ಇರುವವರು ಅಲ್ಲಿ ಬಂದು ಅದರ ಜ್ಞಾನವನ್ನ ಪಡೆದುಕೊಂಡು ಹೋಗ್ಬೇಕಂತ ನಾನೆಲ್ಲರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ನೋಡ್ಲಿಕ್ಕಾಗಿ ನಾನು ಬರ್ತಾ ಇದ್ದೀನಿ, ಕಾರ್ಯಕ್ರಮದಲ್ಲಿನೂ ಪಾಲ್ಗೊಳ್ತಾ ಇದ್ದೀನಿ. ತಾವೆಲ್ಲರೂ ಗ್ರಾಮಾಂತರ ಭಾಗದ ರೈತ ಬಾಂಧವರು, ಕಲ್ಯಾಣ ಕರ್ನಾಟಕದ ಎಲ್ಲಾ ಜಿಲ್ಲೆಯವರು ಮತ್ತು ವಿಶೇಷವಾಗಿ ಬೀದರ್ ಜಿಲ್ಲೆಯವರು ಎಲ್ಲರೂ ಪಾಲ್ಗೊಂಡು ಇದರ ಪ್ರಯೋಜನವನ್ನ ಪಡೆಯಬೇಕು. ಹೊಸ ತಂತ್ರಜ್ಞಾನದ ಬಗ್ಗೆ, ಹೊಸ ಸಂಶೋಧನೆ ಬಗ್ಗೆ, ಹೊಸ ಆವಿಷ್ಕಾರದ ಬಗ್ಗೆ ತಾವೆಲ್ಲ ಹೆಚ್ಚಿನ ಜ್ಞಾನವನ್ನು ಪಡ್ಕೊಂಡು ತಾವು ಉಪಯೋಗವನ್ನು ಮಾಡ್ಕೋಬೇಕು ಅಂತ ನಾನು ಕಳಕಳಿಯಿಂದ ತಮ್ಗೆಲ್ಲ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಜಾನುವಾರು, ಕುಕ್ಕುಟ ಮತ್ತು ಮತ್ಸ್ಯ ಮೇಳಕ್ಕೆ ಬನ್ನಿ, ಭಾಗವಹಿಸಿ, ಯಶಸ್ವಿಗೊಳಿಸಿ.
ಪ್ರಿಯ ರೈತ ಬಂಧುಗಳೇ, ಇದೇ ತಿಂಗಳ ಜನವರಿ 17ರಿಂದ 19ರವರೆಗೆ ಬೀದರ್ ಕರ್ನಾಟಕ ಪಶು ವೈದ್ಯಕೀಯ ಮತ್ತು ಪಶು ಮೀನುಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯವು ತನ್ನ ಆವರಣದಲ್ಲೇ ಜಾನುವಾರು, ಕೋಳಿ ಮತ್ತು ಮೀನು ಮೇಳವನ್ನು ಆಯೋಜಿಸುತ್ತಿದೆ. ಈ ಮೇಳವನ್ನು ಪಶುಪಾಲನಾ, ಕೋಳಿ ಸಾಕಾಣಿಕೆ ಮತ್ತು ಮೀನುಗಾರಿಕೆ ಆಧುನಿಕ ತಂತ್ರ ಜ್ಞಾನವನ್ನ ಪರಿಚಯಿಸುವುದಲ್ಲಿ ಸುಮಾರು 200 ಮಳಿಗೆಗಳ ಮೂಲಕ ಸಮಗ್ರ ಕೃಷಿ ಅಭಿವೃದ್ಧಿ, ಕೃಷಿ ಉಪಕರಣಗಳ, ಮೀನು ಸಾಕಾಣಿಕೆ ಪದ್ಧತಿಗಳು, ಪಶು ಆರೋಗ್ಯ ನಿರ್ವಹಣೆ ಮತ್ತು ಕೋಳಿ ಕ್ಷೇತ್ರದಲ್ಲಿ ಗಿರಿರಾಜ್, ಸುವರ್ಣಧಾರ, ರಾಜ 2 ಮುಂತಾದ ಕಡಿಮೆ ಖರ್ಚಿನಲ್ಲಿ ಸಾಕಬಹುದಾದ ಹೆಚ್ಚು ಲಾಭದಾಯಕ ದೇಶಿ ತಳಿಗಳನ್ನು ಪ್ರದರ್ಶಿಸಲಾಗುತ್ತಿದೆ. ರೈತ ವಿಜ್ಞಾನಿ ಸಂವಾದ, ಶ್ವಾನ ಪ್ರದರ್ಶನ ಮತ್ತು ಇನ್ನೂ ಹಲವು ಉತ್ಸಾಹದಾಯಕ ಕಾರ್ಯಕ್ರಮಗಳು ಈ ಮೇಳದಲ್ಲಿ ನಮಗೆ ಲಭ್ಯವಾಗುತ್ತಿವೆ. ನಿಮ್ಮ ಕೃಷಿ ಜ್ಞಾನವನ್ನು ವಿಸ್ತರಿಸಲು ಮತ್ತು ನವೀನ ಮಾಹಿತಿಯನ್ನು ಪಡೆಯಲು ಬನ್ನಿ. ಈ ಮಹತ್ವದ ಮೇಳದಲ್ಲಿ ಪಾಲ್ಗೊಳ್ಳಿ ಮತ್ತು ಸುತ್ತಮುತ್ತಲಿನವರಿಗೂ ಕರೆತನ್ನಿ. ನಾನು ಬರ್ತಾ ಇದ್ದೀನಿ. ತಾವೆಲ್ಲರೂ ಬಂದು ಮೇಳಕ್ಕೆ ಹೆಚ್ಚಿನ ಸದುಪಯೋಗವನ್ನ.